ನಮಸ್ಕಾರ ವೀಕ್ಷಕರೇ, janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸೋಲಿನ ಭೀತಿಯಲ್ಲಿ ನನ್ನ ಮೇಲೆ ಸುಳ್ಳು ವದಂತಿಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಡಿಸುತ್ತಿದ್ದಾರೆ, ಇದು ಖಂಡನೀಯ ಎಂದು ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಎಸ್. ಬಾಲರಾಜು ಅವರಿಂದ ಆರೋಪ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಎಸ್. ಬಾಲರಾಜು ಅವರು ಆರೋಪಿಸಿದರು. ಕೊಳ್ಳೇಗಾಲ ಪಟ್ಟಣ ಠಾಣೆಯಲ್ಲಿ ತಪ್ಪಿತಸ್ಥರ ವಿರುದ್ಧ ದೂರು ದಾಖಲಿಸಲು ಪಟ್ಟಣದ ಪೊಲೀಸ್ ಠಾಣೆಗೆ ಆಗಮಿಸಿದ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮುಖಂಡರುಗಳಾದ Siddappa, G Mahadeva, Mamballi Parashivamurthy, Chandrashekar, KK Murthy, Chandrashekar, ನಗರಸಭಾ ಸದಸ್ಯರುಗಳಾದ ರಾಮಣ್ಣ, ಜಗದೀಶ್, ಹನುಗಳ್ಳಿ ಬಸವರಾಜು ಇನ್ನಿತರರು ಭಾಗವಹಿಸಿದ್ದರು.
ಕಂಪ್ಲೇಂಟ್ ಕೊಡೋದಂತ ಯಾರ್ಯಾರು ನಮ್ಮ ಕಾರ್ಯಕರ್ತರ ಮುಖಗಳು ಇರುತ್ತೆ, ಅವೆಲ್ಲ ಕಂಪ್ಲೇಂಟ್ ಆಗುತ್ತೆ, ಅದ್ರ ಮೇಲೆ ಎಲ್ಲ ಆಕ್ಷನ್ ಆಗುತ್ತೆ. ನಾನು ಇಲ್ಲಿ ಸಂಬಂಧಪಟ್ಟ ಯೂನಿಫೈಡಲ್ಲಿ ಮಾಡಕ್ಕೆ ಹೇಳಿದ್ದೀನಿ ಕರ್ನಾಟಕ ಅಲ್ಲಿ ರಿಮೈನಿಂಗ್ ಆದ್ರೆ ಇದೆಲ್ಲ ಆದ್ಮೇಲೆ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಮಾಡಕ್ಕೆ ಹೇಳಿದ್ದೀನಿ. ಫಸ್ಟ್ ಸ್ಟೇಷನ್ ಕಂಪ್ಲೇಂಟ್
ಸರಿ ಸರಿ. ಎರಡು ವಿಚಾರ ಕೇಳ್ಪಟ್ಟೆ ಸರ್ ನಾನು. ವಿಚಾರ ಯಾರು ಸರ್ ಅವ್ರು ಹೊಸ
ಸೆಲ್ಲಲ್ಲಿ ಇಂಟೆಲಿಜೆನ್ಸ್ ಇದಕ್ಕೆ ಡೆಲ್ಲಿಗೆ ಫಾರ್ವರ್ಡ್ ಮಾಡಿದ್ದಾರೆ. ಮೂಲ ಯಾರು ಅವ್ರನ್ನ ಹಿಡಿದು ಒಳಗಡೆ ಹಾಕೋದು ಮಾಡಿದ್ದಾರೆ. ಅದನ್ನು ಕಂಪ್ಲೇಂಟ್ BJP officer Delhi intelligence ಹೇಳಿದ್ದಾರೆ. ಅವ್ರ ಮೇಲೆ ಆಕ್ಷನ್ ಆಗುತ್ತೆ. ಅವ್ನು ಯಾರು ಸೈಬರ್ ಕ್ರೈಮಲ್ಲಿ ಅವ್ನು ಯಾರು ಸ್ಟಾರ್ಟಿಂಗಲ್ಲಿ ಶುರು ಮಾಡೋದು ಅದ್ರ ಮೇಲೆ ಅವರು ಆಕ್ಷನ್ ತಗೊಂತಾರೆ, ನೀವು ಮಾಡಬೇಕು. ಈಗ ಪ್ರಿಲಿಮಿನರಿ ಯಾರು ಫಾರ್ವರ್ಡ್ ಮಾಡ್ತಾ ಇದ್ದಾರೆ, ಇವ್ರ ಮೇಲೂ ಕೂಡ ಇದು ಫೇಕ್ ನ್ಯೂಸ್ ಆಗಿರೋದ್ರಿಂದ ಇದು ಸಂಬಂಧಪಟ್ಟಂತ ದಾಖಲಾತಿ ಇಟ್ಕೊಂಡು ಫಾರ್ವರ್ಡ್ ಮಾಡಿ ಅದ್ರ ಮೇಲೆ ಆಕ್ಷನ್ ಆಗುತ್ತೆ.
ಯಾರ್ಯಾರು ಫಾಲೋ ಮಾಡಿದಾರೆ ಸರ್, ಅವ್ರ ಲಿಸ್ಟಲ್ಲಿ ನಾವು ನಂಬರ್ ಕೊಡ್ತೀವಿ, ಅವ್ರ ಮೇಲೆ ಇದು ಮಾಡ್ತೀವಿ.
ಹಾಂ, ಹೇಳಿ. ಹಾಂ
ಪೇಪರ್ಲೆಲ್ಲ ಅವ್ರು ಕ್ಲಾರಿಫೈ ಮಾಡಾಯ್ತು. ಅವ್ರಿಗೂ ಇಲ್ಲಿ ರೇಣುಕೇಶ ಇಲ್ಲಿ ಚಾಮರಾಜನಗರ ಜಿಲ್ಲೆಗೆ ನಮ್ಮ ಪತ್ರಿಕೆಯಲ್ಲಿ ಅಂತ ಬಂದಿಲ್ಲ, ನಾವು ಅದ್ರ ಮೇಲೆ ಆಕ್ಷನ್ ತಗೊಂಡಿದ್ದೇವೆ.
ಇಲ್ಲೇ ಲೋಕಲ್ ಅವರು ಒಬ್ಬರು ಸಿದ್ದರಾಜು ಅಂತ ಯಾರ ಸುರೇಶ್ ಅಂತ ಇಲ್ಲಿ ಗಣಪತಿ ದೇವಸ್ಥಾನದ ಪಕ್ಕದಲ್ಲಿ ಏನೋ ಬ್ಯಾಂಕ್ ಅವರು ಕ್ಲಿಯರಾಗಿ ಹೇಳ್ತಾರೆ, ಅವ್ರಿಗೂ ಗೊತ್ತಿದೆ ಫೇಕ್ ಅಂತ.
ಸುನಿಲ್ ಬೋಸ್ ಮತ್ತು ಅವರ ತಂದೆಯವರು ಸೋಲಿನ ಭೀತಿಯಿಂದ ನನ್ನ ಬಗ್ಗೆ ಸುಳ್ಳು ಸುದ್ದಿಗಳನ್ನ, ಸುಳ್ಳು ವದಂತಿಗಳನ್ನ ಹಬ್ಬಿಸುವಂಥ ಕಾರ್ಯಚಟುವಟಿಕೆಗೆ ಇವತ್ತು ಪ್ರಾರಂಭ ಮಾಡಿದ್ದಾರೆ ಕಳೆದ ಕೆಲವು ದಿವಸಗಳಿಂದ.
ಇತ್ತೀಚೆಗೆ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಅವಹೇಳನಕಾರಿಯಾಗಿ ಮಾತಾಡಿದ್ರು ಅಂತಕ್ಕಂಥ ಒಂದು ಪೋಸ್ಟನ್ನು ಬಿಡುಗಡೆ ಮಾಡಿದರು. ಅದ್ರ ಬಗ್ಗೆ ಈಗಾಗಲೇ ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರ ಗಮನಕ್ಕೂ ತಂದಾಯಿತು, ಅವ್ರಿಗೂ ಕೇಳಾಯ್ತು. ಇದೆಲ್ಲ ಚುನಾವಣೆ ಸಂದರ್ಭದಲ್ಲಿ ಈ ಆಗದೆ ಇರ್ತಕ್ಕಂಥವ್ರು ಇವೆಲ್ಲ ಮಾಡ್ತಾರೆ, ಕೈಲಾಗದವ್ರು ಏನಾದ್ರು ಮೈ ಪರ್ಚ್ಕೊಂಡ್ರು ಅಂತ ಇವೆಲ್ಲ ನಡೀತವೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಕಾಗಿಲ್ಲ, ಮುಂದುವರ್ಸಿ ಅನ್ನುವಂಥ ಮಾತನ್ನ ಕಿವಿ ಮಾತನ್ನು ಕೂಡ ಹೇಳಿದರು. ಈಗ ಇತ್ತೀಚೆಗೆ ಕಳೆದ 25ನೇ ತಾರೀಕು ಇದು ಗುಂಡ್ಲುಪೇಟೆ ಅಂಬೇಡ್ಕರ್ ಭವನದಲ್ಲಿ ಚಾಮರಾಜನಗರ ವ್ಯಾಪ್ತಿಯ ಗುಂಡ್ಲುಪೇಟೆ ವ್ಯಾಪ್ತಿಯ ಕಾರ್ಯಕರ್ತರ ಸಭೆಯನ್ನು ನಡೆಸಲಾಗಿತ್ತು. ಯಾವುದು ಕಳೆದ ತಿಂಗಳು ಮಾರ್ಚ್ 25ನೇ ತಾರೀಕು. ಆ 25ನೇ ತಾರೀಕು ನಡೆದಂಥ ಸಭೆಯ ಒಂದು ಫೋಟೋವನ್ನು ಹಾಕಿ ಒಂದು ಸುಳ್ಳು ಸುದ್ದಿಯನ್ನು ದೇಶಪ್ರೇಮಿ RSS ಅಂತ ಹಾಕಿ ಈ ಥರದೊಂದು ಸುಳ್ಳು ಸುದ್ದಿಯನ್ನು ಇವತ್ತು ಹರಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಜನರಲ್ಲಿ ಒಂದು ಬೇರೆ ಥರದ ಭಾವನೆ ಬರಬೇಕು. ಮತ್ತೆ ದಲಿತರಿಗೆ ಸದಾಕಾಲ ಇವರು ಸನ್ಮಾನ್ಯ ಶ್ರೀ ಎಚ್.ಸಿ. ಮಹದೇವಪ್ಪನವರು ಮತ್ತು ಅವರೆಲ್ಲರೂ ಎಲ್ಲ ಸಂದರ್ಭಗಳಲ್ಲೂ ದಲಿತರನ್ನ ಓಲೈಸೋಂಥ ಪ್ರಯತ್ನಗಳನ್ನ ಮಾಡಿಕೊಂಡು, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಟ್ಟ ಬೆಂಬಲಿಗ ಅನುಯಾಯಿ, ನಾನು ನನ್ನಷ್ಟು ಯಾರು ಬಾಬಾ ಸಾಹೇಬ್ರ ಸಂವಿಧಾನವನ್ನು ಓದಿಲ್ಲ ಅನ್ನೋಂಥ ನಿಟ್ಟಿನಲ್ಲಿ ಅವರು ಸುಳ್ಳು ಸುದ್ದಿಗಳನ್ನ ಹರಡೋದ್ರ ಕೂಡ ಅವರು ಪ್ರಚೋದನೆ ನೀಡಿ ಮಾಡಿದ್ದಾರೆ ಅಂತಕ್ಕಂಥದ್ದು ಇದರಿಂದ ವ್ಯಕ್ತ ಆಗ್ತಾ ಇದೆ. ಯಾವಾಗಲೂ ರಾಜಕಾರಣದಲ್ಲಿ ನೇರವಾಗಿ ಬಂದು ನೇರವಾದ ರಾಜಕಾರಣ ಮಾಡಿ, ನಿಮ್ಗೆ ಮಂತ್ರಿ ಆಗಿದ್ದೀರಿ, ನಿಮ್ಮ ಮಗ ಒಬ್ಬ ನಾಯಕನಾಗಿ ಹೊರಹೊಮ್ಸುವಂಥ ಪ್ರಯತ್ನ ಮಾಡಿದಿರಿ, ನಿಮ್ಮ ಮಟ್ಟದಲ್ಲಿ ನೀವು ದೊಡ್ಡವರಾಗಿದ್ದೀರಿ, ಹಣಕಾಸು ಚೆನ್ನಾಗಿ ಮಾಡ್ಕೊಂಡಿದ್ದೀರಿ, ನಿಮ್ಗೆಲ್ಲ ರೀತಿಯ ಸವಲತ್ತುಗಳಿದೆ, ಇದೆಲ್ಲವನ್ನ ನೀವು ಸಂವಿಧಾನದ ಅಡಿನಲ್ಲೇ ನೀವು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಜನ ಗೊತ್ತೋ ಗೊತ್ತಿಲ್ಲೋ ಅರ್ಥ ಮಾಡ್ಕೋತಾರೆ. ಅದು ಚುನಾವಣೆಯಲ್ಲಿ ಅದಕ್ಕೆ ಉತ್ತರ ಕೊಡ್ತಾರೆ ಅವರು. ಆದರೆ ಈ ಥರ ಸುಳ್ಳು ಸುದ್ದಿಗಳು ಹಬ್ಸೋದ್ರಿಂದ ರಾಜಕೀಯವಾಗಿ ನಿಮ್ಗೇನು ಒಳ್ಳೇದಾಗತ್ತೆ ಅಂತ ನೀವು ತಿಳ್ಕೊಬೇಡಿ. ಜನರು ಪ್ರಬುದ್ಧರಿದ್ದಾರೆ. ನಾನು ಸತತವಾಗಿ 32 ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ರಾಜಕೀಯವಾಗಿ ಜನರ ಮುಂದೆ ಓಡಾಡ್ತಾ ಇರ್ತಕ್ಕಂಥನು. ನಮ್ಮ ಗುರುಗಳು ರಾಜಶೇಖರ್ ಮೂರ್ತಿಯವರು ಪ್ರಾಮಾಣಿಕ ರಾಜಕಾರಣಿ, ಅವರ ಹಿರಿಯ ಮುತ್ಸದ್ದಿಯಾಗಿ ಈ ರಾಜ್ಯದಲ್ಲಿ ಅತ್ಯಂತ ಜನಪ್ರಿಯ ಕಾರ್ಯಕ್ರಮಗಳನ್ನ ಕೊಟ್ಟಂಥವ್ರು, ಹಣಕಾಸು ನಿರ್ವಹಣೆಯಲ್ಲಿ ಅತ್ಯಂತ ಗೌರವನ್ನ ಹೆಸರನ್ನ ಗಳಿಸಿದಂಥವ್ರು. ನಾವು ಕೂಡ ನಮ್ಮ ಕುಟುಂಬದಲ್ಲೂ ಕೂಡ ಒಂದು ಪ್ರಾಮಾಣಿಕತೆಯಿಂದ ಸಮಾಜ ಸೇವೆ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ನೀವೇನೇ ಸುಳ್ಳು ಸುದ್ದಿಗಳನ್ನ ಹರಡಿಸಿದ್ರು ಜನ ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ನೀವು ನಂಬದೇ ಇರ್ತಕ್ಕಂಥ ವಿಷಯಗಳನ್ನ ನೀವೇನೇ ನಮ್ಮ ಮೇಲೆ ಅಪಪ್ರಚಾರ ಮಾಡಿದ್ರು ಯಾವುದೇ ಕಾರಣಕ್ಕೂ ಜನ ನಂಬೋದಿಲ್ಲ. ನೀವು ಅರ್ಥ ಮಾಡ್ಕೋಬೇಕು. ರಾಜಕೀಯ ಕ್ಷೇತ್ರದಲ್ಲಿ ಯಾವಾಗಲೂ ನಿಮ್ಮ ಶಕ್ತಿಯನ್ನ